ದಾಂಡೇಲಿಯ ಅಂಬೇವಾಡಿಯಲ್ಲಿರುವ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾ ಅಧಿಕಾರಿ ಭೇಟಿ, ಸಮಸ್ಯೆ ಪರಿಹರಿಸಲು ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಾಗುತ್ತಿರುವ ಹಲವಾರು ಸಮಸ್ಯೆಗಳ ಕುರಿತಂತೆ ಪಾಲಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾ ಅಧಿಕಾರಿ ಸತೀಶ್ ಪೂಜಾರಿಯವರು ಇಂದು ಸೋಮವಾರ 4 ಗಂಟೆಗೆ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡ ಸತೀಶ್ ಪೂಜಾರಿಯವರು, ಮಕ್ಕಳಿಗೆ ಗುಣಮಟ್ಟದ ಊಟ ಉಪಹಾರವನ್ನು ನೀಡಬೇಕು, ವಾರ್ಡನ್ ಸೇರಿದಂತೆ ಸಹಾಯಕ ಸಿಬ್ಬಂದಿಗಳ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು, ಮಕ್ಕಳ ಶೈಕ್ಷಣಿಕ ಬಲವರ್ಧನೆಗೆ ಆದ್ಯತೆಯಡಿ ಕೆಲಸ ನಿರ್ವಹಿಸಬೇಕೆಂದು ಸಿಬ್ಬಂದಿಗಳಿಗೆ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆಯ ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದೇಳ್ಕರ್, ನಗರಸಭೆಯ ಹಿರಿಯ ಸದಸ್ಯೆ ಯಾಸ್ಮಿನ್ ಕಿತ್ತೂರ್ ಹಾಗೂ ಅಬ್ದುಲ್ ಕಲಾಂ ವಸತಿ ಶಾಲೆಯ ಶಿಕ್ಷಕರು ಇನ್ನಿತರರು ಉಪಸ್ಥಿತರಿದ್ದರು.
ಮೊದಲನೇ ಏನಾದ್ರು ಮಾಡ್ತಿದ್ವಿ ಮೇಡಮ್ ಅಂತಾರೆ, ಸರ್ ಅಂತಾರೆ, ಯಾರು ಹೇಳ್ಕೊಂಡು ಏನಾದ್ರು ಮಾಡಕ್ ಪ್ರಯತ್ನ ಪಡ್ತಿದ್ವಿ. ನಮ್ಗೆ ಗೊತ್ತಿರಲಿಲ್ಲ ಈ ವಿಚಾರ. ಹಾಗಾಗಿ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಮತ್ತೆ ಒಂದ್ ಹೇಳ್ತೀನಿ ಸರ್, ನಾವೇನ್ ನಮ್ಗೆ ಯಾವ ರಿಲೇಷನ್ ಅಲ್ಲ, ಪರಿಚಯದವರಲ್ಲ, ಯಾರು ಅಲ್ಲ. ನಮ್ಮ ಊರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಏನ್ ಹೇಳೋದು, ಪ್ರಿನ್ಸಿಪಲ್ ಒಳ್ಳೆಯವಂದ್ರೆ ಖಂಡಿತ ನಾವು ಡಿಗ್ರಿ ಕಾಲೇಜ್ ಯಾರಾದ್ರೂ ಪ್ರಶ್ನೆ ಮಾಡ್ತೀವಾ ಮೇಡಮ್? ಪ್ರಶ್ನೆ ಮಾಡ್ತೀವಾ? ಚೆಂದಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕಿಂತ ಕೆಳಗೆ ಇದ್ರೊಳಗೆ ಇತ್ತು, ಬಾಡಿಗೆ ಇದ್ರೊಳಗಡೆ ಇತ್ತು. ಇವು ದೇಶಪಾಂಡೆ ಸರ್ ಅಲ್ಲ, ಎಲ್ಲರೂ ಮಿನಿಸ್ಟರ್ ಬಂದ್ರು ಇದು ಮಾಡ್ತಾರೆ ಅಂತ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿ ಮಾಡ್ತಿರೋ ಕಾಲೇಜ್ಗಳ ಬಗ್ಗೆ ನಮ್ಮ ರಗಳೆಗಳೇ ಇಲ್ಲ, ಮಾತೇ ಆಡೋದಿಲ್ಲ. ನೀವು ಇಂಥದ್ದು ಅಂಗಡಿ ಮಾಡ್ಕೊಂಡು ಕುಂತ್ರೆ ಯಾರಾದ್ರೂ ಮಾಡೋದು ಸರ್?
ನಿನ್ನೆ ಬರೇ ಇದರಲ್ಲಿ ಸರ್ ನಮ್ದು ನಮ್ಮ ಮೀಟಿಂಗ್ ನಡೀತಾ ಇತ್ತು. ಮತ್ತೆ ಇವರಿಗೂ ಫಸ್ಟ್ ನಾ ಫೋನ್ ಮಾಡಿದೆ, ನಂತರ CPI ನಂತರ ಸರ್ ಫೋನ್ ಮಾಡಿದೆ. ಈ ರೀತಿ ಇಲ್ಲ ಆಗ್ತಾ ಇದೆ. ಇದ ಬೆಳಿಗ್ಗೆ ಎಲ್ಲ ಈ 3-4 ದಿನದಿಂದ ಇದೇ ರೀತಿ ನಡೀತಾ ಇದೆ.
ಮತ್ತೆ ನನಗೆ ಗೊತ್ತಿಲ್ಲ, ಈಗ ನೋಡಿ 10 ಡೇಸ್ ಆಯ್ತು ಟ್ರಾನ್ಸ್ಫರ್ ಆಗಿ, 10-12 ಡೇಸ್ ಆಯ್ತು. ಇನ್ನೂ ರಿಲೀವ್ ಆಗುದಿಲ್ಲ, ರಿಲೀವ್ ಆಗಿದ್ದಾರೆ, ಅಲ್ಲಿ ಹೋಗಿ ಜಾಯಿನ್ ಆಗುದಿಲ್ಲ, ಅಲ್ಲೇ ಕೂತ್ಕೋತಾರೆ ಅಂತ ಹೇಳಿದ್ರೆ ನಮ್ಮೊಂದು ಆಕ್ಷನ್ ಆಗುತ್ತಲ್ಲ, ಒಂದು ಸ್ವಲ್ಪ ಸೀರಿಯಸ್ ಆಗಿ.
ಸರ್ಕಾರ ಮಟ್ಟದೊಳಗೆ ಮಾಡ್ತಾರೆ.
ನಾವಲ್ಲಿ ಏನಾಗಿದೆ ಕೇಳೋದಕ್ಕೆ JD phone ಮಾಡಿದ್ರೆ ಅವ್ರು ಫೋನ್ ತಗೊಳ್ಳೋದಿಲ್ಲ.
ಇಲ್ಲ, ಅದ ಪನಿಷ್ಮೆಂಟ್ ಐತಿ, ಆಗ್ತೈತಿ. ಈಗ ಅವ್ನು ಎಲ್ಲಿ, ಯಾಕಂದ್ರೆ 3 ದಿವಸದಾಗ ಹೋಗಿ
ಸರ್, ನನಗೆ ಗೋಕಾಕದಿಂದ ಒಬ್ಬ, ನಾನು ಗೋಕಾಕದವನು ಅಂತ ಹೇಳಿ ಒಬ್ಬ ಫೋನ್ ಮಾಡ್ತಾರೆ ನನಗೆ ಒಂದಿನ ರಾತ್ರಿ. ಏನ್ ಹೇಳಿದ್ವಿ ಹಾಗಲ್ಲ, ಅಲ್ಲಿ ಒಬ್ಬ ಟೀಚರಿಗೇನೆ ಅದ್ರದ್ದು ಚಾರ್ಜ್ ತಗೊಂಡ್ಬಿಟ್ಟು ಅಂತಲ್ಲ ಅಂತ, ಅದಕ್ಕೆ ಇಷ್ಟೆಲ್ಲ ರಗಳೆ ಅಂತಲ್ಲ, ಈಗ ಊಟ ಸರಿ ಇಲ್ಲ ಅಂತಲ್ಲ. ನೀವು ಯಾರು ಕೇಳಿದ್ರೆ ಆಮೇಲೆ ಹೆಸರು ಹೇಳ್ದ ಕಡೆಗೆ ನನಗೆ ನಿಮ್ಗೆ ಪರಿಚಯ ಇಲ್ಲ, ನೀವು ಫೋನಲ್ಲಿ ಮಾತಾಡ, ನಾ ಏನ್ ಮಾತಾಡ್ಲಿ ಅಂತ ಹೇಳಿದೆ. ಆಮೇಲೆ ಅಲ್ಲಿಂದ ಈ ಎಣ್ಣೆ ಬಾಟ್ಲಿ ತಂದು ಆ ಕಡೆ ಕಂಪೌಂಡಿಂದ ಹಾಕಿ ಆ ರೂಮಲ್ಲಿ ಡ್ರಿಂಕ್ಸ್ ಪಾರ್ಟಿ ಮಾಡ್ತಿದ್ರು.
ಸಚಿನ್ ಸಚಿನ್ ಒಬ್ಬ ಇದ್ದ ಫಸ್ಟ್ ಬಂದು.
ಹ್ಮ್ ಹ್ಮ್.
ಆಮೇಲೆ ಹೇಳ್ತೇನೆ ಕೇಳ್ರಿ.
ಅವ್ನು ನರ್ಸಿಂಗ್ ಅವನು. ಹ್ಮ್
ಆಮೇಲೆ ಸರ್, ಮಕ್ಕಳ ಬಟ್ಟೆ ಇವರೇ ಒಗಿಬೇಕು, ಅವ್ರ ಬಟ್ಟೆ ಮಕ್ಕಳು ಒಕ್ಕೊಡ್ಬೇಕು, ರಾತ್ರಿ ಮನೆಗೆ ಬಂದು ಮೈ ಮಸಾಜ್ ಮಾಡಬೇಕು.
ನಾಯಿಯೆಲ್ಲ ಕಚ್ತಿತ್ತು.
ಇಷ್ಟೆಲ್ಲ ನಡೀತಿತ್ತು ಸರ್. ಇವರು ಅದನ್ನ ಪ್ರಿನ್ಸಿಪಾಲ್ ಬಂದು ಹೇಳಿದ್ದಾರೆ.
ಹ್ಮ್
ಆಮೇಲೆ ಆಯ್ತಪ್ಪ ಹೇಳ್ತೇನೆ ಅಂತ ಹೇಳಿದ್ರೆ, ಎರಡನೇ ಸಲ ಬಂದಾಗ ನೋಡು ಇವೆಲ್ಲ ನೀವು ಪದೇ ಪದೇ ಕಂಪ್ಲೇಂಟ್ ಮಾಡಬಾರ್ದು, ನಿಮ್ದು ಬಾಂಡ್ ನನ್ನ ಹತ್ರ ಐತಿ, TC ಕೊಟ್ಟು ಮನೆ ಕಳಿಸ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ಕುಂತ ಪಾಪ ಅಷ್ಟು ಜನ.
ಹ್ಮ್ ಹ್ಮ್ ಹ್ಮ್.
ನಿನ್ನೆ ಬಂದು ಈಗಲೂ ನಿಮ್ಮ ಯಾರಾದ್ರೂ ಪರ್ಸನಲ್ ಆಗಿ ಕೇಳಿದ್ರೆ ಹೇಳ್ಬೋದು, ಸರ್ ನಮ್ಮ ಫೋಟೋ ಎಲ್ಲ ಹಾಕ್ಬೇಡ್ರಿ, ನಾವು ಓದಬೇಕು ಹಂಗೆ ಹಿಂಗೆ ಅಂತ. ಈ ತರದ ಕೆಟ್ಟ ದೌರ್ಜನ್ಯಗಳು ನಡೀತಾ ಇತ್ತು ಸರ್.
ಹ್ಮ್.
ಇದು ನಮ್ಗೆ ಗೊತ್ತಾಗಿದೆ ಯಾವಾಗ ಈ ಪ್ರಕರಣ ನಾವು ಬರೋದೇ ಇಲ್ಲ ಸರ್. ನಾವು ಮೀಡಿಯಾದವರಾದ್ರೂ ಇಲ್ಲ, ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಗಿದ್ದಾರೆ, ನಮ್ಗೆ ಯಾಕೆ ಬೇಕು, ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತ ನಾವು ಸುಮ್ಮನಿದ್ವಿ.
ಹೌದೌದು. ಇಲ್ಲ. ಹ್ಮ್. ಹೌದೌದು.
ಆ ನೀರಿನ ಟಾಕಿ ನೋಡಿದ್ರೆ ಓಪನ್ ಇತ್ತು.
ಹ್ಮ್
ನೀವು ನೋಡಿದ್ರೆ ಅಯ್ಯಪ್ಪ ಹಿಂಗಿಟ್ಟಿರ ಅಂತ ನೀವೇ ಕೇಳ್ತೀರಿ ಸರ್.
ಹ್ಮ್ ಹ್ಮ್
ಆ ಥರ ಮಾಡ್ಕೊಂಡಿದ್ದಾರೆ.
ಹ್ಮ್
ಮತ್ತೆ ಯಾವ ಸ್ಟಾಫ್ಗಳೊಟ್ಟಿಗೂ ಅವ್ರದ್ದು ಸರಿ ಇರಲಿಲ್ಲ.
ಹ್ಮ್
ನಾನು ಈಗ ಒಂದ್ ಹೇಳ್ತೀನಿ ಸರ್, ಆ 4 ಜನ ಏನು ಬಿ ದರ್ಜೆ ಇದ್ದಾರಲ್ಲ ಅವ್ರನ್ನ ಕರೆಸಿ ಸರ್.
ಹ್ಮ್
ಈಗ ಖಂಡಿತ ಮಕ್ಕಳಿಗೆ ದೌರ್ಜನ್ಯ ಮಾಡಿದ ಮೇಲೆ ಪನಿಷ್ಮೆಂಟ್ ಆಗಬೇಕು. ನಾನು ಬೇಕಾದ್ರೆ ಸಾಕ್ಷಿ ಕೊಡಿಸ್ತೀನಿ, ಮಕ್ಕಳಿಂದನೇ ಸಾಕ್ಷಿ ಕೊಡ.
ಹ್ಮ್ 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 ಹ್ಮ್
ಅವ್ರು ಈಗಲೂ ಏನ್ ಹೇಳ್ತಾರೆ ಸರ್, ನಾಳೆ ಮತ್ತೆ ಬರ್ತಾರ ಅವರು, ಮತ್ತೆ ಅವ್ರು ಬಂದು ನಮ್ಗೆ ಹಿಂಗ್ ಮಾಡಿದ್ರೆ ಇಲ್ಲಪ್ಪ ಬಿಟ್ಟು ಹೆಂಗಂದ್ರೆ ಸರ್, ನಾನು ಫಸ್ಟ್ ಒಂದಿನ ಹಳ್ಳಿ ದಿನ ಸಚಿನ್ ಅನ್ನೋ ಇದ್ದ, ಅವ್ರು ಯಾರು ನಂಬರ್ ಕೊಟ್ಟು ಫೋನ್ ಮಾಡಿದ್ರೆ ನೀವ್ಯಾರ್ರಿ ಮಾತಾಡೋದು ಅಂತ ನನ್ ಕೇಳ್ತಾರೆ.
ಹ್ಮ್. ಅವ್ರು ಕಲ್ಸೋ ಚಾನ್ಸೇ ಇಲ್ಲ.
ನೀವ್ಯಾರ್ರಿ? ನಾನು ಪ್ರೆಸ್ನವನು. ಯಾರ್ರಿ ಹೆಸರು ಹೇಳ್ರಿ ನಿಮ್ದು?
ಹ್ಮ್ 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 ಹ್ಮ್
ಇಲ್ಲಪ್ಪ ಬಾ, ಒಂದು 5 ನಿಮಿಷ ಬಂದು ಹೋಗು, ನಿನ್ಗೆ ಎದಕ್ಕೂ ಕರೆದಿಲ್ಲ ಅಂತ. ನಾನು ಯಾಕೆ ಬರ್ಬೇಕ್ರಿ, ನಾ ಕಿರಾಣಿ ತಗೊಳಕ್ ಬಂದೀನಿ ಹಂಗೆ. ಆಮೇಲೆ ಅಲ್ಲಿಂದ ಹೊರಗಡೆ ಹೋದವನು ಇನ್ನೂ ತನಕ ಈ ಕಡೆ ಬಂದಿಲ್ಲ. ಅವನ ರೂಮಿಗೆ ಕಾಲ ಹಾಕಿಲ್ಲ. ರೂಮ್ನಲ್ಲಿ ಬ್ಯಾಗ್ ಈಗೆಲ್ಲ ಯಾರೋ ತಗೊಂಡು ಅವನಿಗೆ ಕೊಟ್ಟರು, ನಾಪತ್ತೆ. ಅವನು ಇಲ್ಲ, ಬಸ್ಸು ಇಲ್ಲ, ಸಚಿನ್ ಇಲ್ಲ, ಇನ್ನೊಬ್ಬ ಅಜ್ಜ ಇದ್ದ ಅವನು ಇಲ್ಲ, ಯಾರೂ ಇಲ್ಲ.
ಹ್ಮ್ ಹ್ಮ್
ಈ ತರ ಸರ್ ಒಂದು ಅವ್ರದ್ದೇ ಆದ ಒಂದು ಸಾಮ್ರಾಜ್ಯ ಮಾಡ್ಕೊಂಡ್ಬಿಟ್ಟಿದ್ರು, ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್.
ಇದೆಲ್ಲದರ ನಡುವೆ ನಿನ್ನೆ ನೋಡಿದ್ರು ಸರ್, ನೀವು ನಾನು ಹೇಳ್ತೀನಲ್ಲ, ನನ್ನ ಇದಕ್ಕೆ ಹೇಳೋದಕ್ಕಲ್ಲ, ನಾವೊಂದ್ 2 ಜನ ಇಲ್ಲ ಅಂತ ಹೇಳಿದ್ರೆ 100ಕ್ಕೆ 100 ಇವ್ರನ್ನೆಲ್ಲ ಅಟ್ಯಾಕ್ ಮಾಡಿ ಇವ್ರದೇ ತಪ್ಪು, ಅವ್ನ್ ಸರಿ ಇದೆ ಅಂತ ಹೇಳ್ಕೊಂಡು ಹೋದ್ರು.
ಹೌದು.
ಅಷ್ಟೊತ್ತಿಗೆ ಸರ್ ಬಂದ್ರು, ತಹಶೀಲ್ದಾರ್ ಸರ್ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಸರ್ ಬಂದು ಮಕ್ಕಳನ್ನ ಕರೆದು ಕೇಳಿದ್ರು. ಮಕ್ಕಳು ಹೇಳಿದ್ರು ಇಲ್ಲ ಈಗ 5 ಡೇಸ್ ಇಂದ ಊಟ ಚೆನ್ನಾಗಿ ಸಿಗ್ತಾ ಇದೆ ಅಂತೆಲ್ಲ ಹೇಳಿದ್ರು. ಎಲ್ಲ ಮಕ್ಕಳುಗಳು ಕಂಡಾಕಿದ್ರು, ಎಲ್ಲ ಪೇರೆಂಟ್ಸ್. ಇವರೆಲ್ಲ ಕಂಪ್ಲೇಂಟ್ ಮಾಡ್ಬೇಕಾಗಿದ್ದು ಯಾವಾಗಿತ್ತು? ಜುಲೈ 31ಕ್ಕಿಂತ ಮೊದಲು ಪ್ರಿನ್ಸಿಪಾಲ್ ಹತ್ರ ಇವೆಲ್ಲ ಮಾಡ್ಬೇಕಿತ್ತು.
ಹ್ಮ್.
ಅವ್ನು ತಾನು ಮಾಡಿದ ಬಾಂಗಡಿಗಳನ್ನೆಲ್ಲ ಈಗಲೂ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಪೇರೆಂಟ್ಸಿಗೆ ಎತ್ತು ಕಟ್ಟಿ ಇಲ್ಲಿ ಕಳಿಸಿದ್ದಾರೆ.
ಓಹೋ ಹೋ.
ಸ್ಟ್ರೈಕ್
ಕರೆಕ್ಟ್.
ಮತ್ತೆ ನಾನು ಹೇಳೋದು ಅಸಾಧ್ಯದ ಮನುಷ್ಯ ನನ್ನ ಲೆಕ್ಕದಲ್ಲಿ.
ಮಾಡಲಿಕ್ಕೆ.
ಅವ್ನು ಹಿಂಗೆ ಯಾರನ್ನೂ ಒಳಗಡೆ ಹಾಕ, ಯಾಕೆ ನೋಡಿ ನಾನು ಹೇಳೋದಕ್ಕೆಲ್ಲ ಮೀಡಿಯಾದವರು ನಿಮ್ಗೆ ನಾನು ಫಸ್ಟ್ ಒಂದಿನ ಫೋನ್ ಮಾಡಿದ್ದೆ ಭಾಸ್ಕರ್ ಅಂತ ಹೇಳಿ, ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ.
ಹಾಂ ಹಾಂ. ಹೌದು, ಮಾಡಿದ್ದೆ. ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆಮೇಲೆ ನನಗೆ ಗೊತ್ತಾಯ್ತು ನಿಮ್ಗೆ ಡೆಂಗ್ಯೂ ಆಗಿದೆ ಅಂತೆಲ್ಲ ಹೇಳಿ.
ಹೌದು ಹೌದು ಹೌದು.
ಸಾರಿ, ಬಟ್ ನೀವು ಫೋನ್ ರಿಸೀವ್ ಮಾಡದಿರೋದ್ರ ಬಗ್ಗೆ ನನಗೂ ಸಿಟ್ಟಿತ್ತು.
ಏನು ತೊಂದರೆ ಇಲ್ಲ. ಓಕೆ.
ನನಗೆ ಇವರಿಗೆಲ್ಲ ಮಾತಾಡಿ ಗೊತ್ತಿರಲಿಲ್ಲ, ನಿಮ್ಗೆ ಜ್ವರ ಬಂದಿರೋದು ಡೆಂಗ್ಯೂ ಅಂತ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ನನಗೂ ಸಿಟ್ಟಿತ್ತು.
ಹೌದು. ಎಸ್ ಎಸ್, ಕರೆಕ್ಟ್ ಕರೆಕ್ಟ್. ಹೌದು.
ಬಟ್ ನಾವು ನಿಮ್ಮ ಬೆಂಗಳೂರಿನವ್ರಿಗೆ ಮಾತಾಡಿದ್ರೆ ಅವರು ಫೋನ್ ರಿಸೀವ್ ಮಾಡೋದಿಲ್ಲ ಸರ್. ಒಬ್ಬ ಗೌರ್ಮೆಂಟ್ ಆಫೀಸರ್ ಫೋನ್ ತಗೋಬೇಕು, ಒಂದ್ಸಲ ಅಲ್ಲ ಎರಡು ಸಲ ಅಲ್ಲ ಒಂದು 10 ಸಲ ಆದ್ಮೇಲೆ ಆದ್ರೂ ತಗೊಳ್ಳಬೇಕು, ತಗೊಳ್ಳೋದಿಲ್ಲ ಸರ್ ಅವರು.
ಹ್ಞೂ. ತೊಗೋಬೇಕು, ಹೌದು ಹೌದು. ಹ್ಞೂ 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 ಹ್ಞೂ
ಹಾಗಾಗಿ ನಿಮ್ಮ ಬೆಂಗಳೂರು ಆಫೀಸಿಂದ ಒಂದು ಸರ್ಕ್ಯುಲರ್ ಬರ್ತದೆ ಇಲ್ಲಿಗೆ, ಮೀಡಿಯಾದ ಮುಂದೆ ಸ್ಟೇಟ್ಮೆಂಟ್ ಕೊಡಬೇಡಿ, ಅನಗತ್ಯ ಜನರನ್ನ ಒಳಗಡೆ ಬಿಡಬೇಡಿ, ಮೀಡಿಯಾದವ್ರನ್ನ ಒಳಗಡೆ ಬಿಡಬೇಡಿ, ಇವೆಲ್ಲ ಬರ್ತದೆ.
ಹ್ಞೂ
ನಿಮಗೆ ತಕ್ಷಣ ಮೀಡಿಯಾದಲ್ಲಿ ಸುದ್ದಿ ಬಂದದ್ದು ಗೊತ್ತಾಗಿ ಆ ಲೆಟರ್ ಕಳ್ಸೋಕ್ಕಾಗತ್ತೆ, ಬಟ್ ಆಕ್ಷನ್ ತಗೊಳಕ್ಕಾಗೋದಿಲ್ಲ. ನಾನು ನಿಮ್ಮ ಮೇಲಧಿಕಾರಿಗಳಿಗೆ ಅವ್ರಿಗೆ ಬಂದ್ರೆ ಇದೇ ಕ್ವಶನ್ ಕೇಳ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ಹೌದಾ ಸರ್? ಈಗ ಸ್ವಲ್ಪ ನಾವೇನ್ ಹೇಳ್ತೀವಿ, ಇದು ದೇಶಪಾಂಡೆ ಸರ್ ಬಹಳ ಪ್ರಯತ್ನ ಮಾಡಿ ತಂದು ಕೊಟ್ಟಿದ್ದಾರೆ, ಇದನ್ನು ಉಳಿಸ್ಕೊಳ್ಬೇಕು. ಮಕ್ಕಳುಗಳಿಗೆ ಬ್ಯಾಡ್ ಇಂಪ್ರೆಷನ್ ಬಂದ್ಬಿಟ್ರೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಮುತುವರ್ಜಿ ವಹಿಸ್ಕೊಂಡು ಏನಾದ್ರು ಮಾಡಿದ್ರೆ ಉಳಿತದೆ. ಒಳ್ಳೆ ಸ್ಟಾಫ್ಗಳನ್ನು ಕೊಡಿ. ಮತ್ತೆ ನನಗೆ ಹೇಳ್ತೀನಿ ಸರ್, ಒಂದು ಕಮಿಟಿ ಮಾಡಿ, ಒಂದು ಪೇರೆಂಟ್ ಬಾಡಿ ಮಾಡಿ, ಅಥವಾ ಬೇಡ ಲೋಕಲ್ ಬಾಡಿ ಮಾಡಿ. ಇಲ್ಲಿಯ ಕೌನ್ಸಿಲರ್, ಈ ಭಾಗದ ಕೌನ್ಸಿಲರು, ಇಲ್ಲಿ ತಹಶೀಲ್ದಾರ್ ಸಾಹೇಬ್ ಇರಲಿ, ಒಂದಿಷ್ಟು ಇಟ್ಕೊಂಡು ಒಂದು ಮೇಲುಸ್ತುವಾರಿ ಕಮಿಟಿಯನ್ನು ಮಾಡಿ ಸರ್.
ಅದೇ ನಾವು ಹೇಳ್ತಾ ಇದ್ದೀವಿ.
ಅವರೇನಿಲ್ಲ, ಯಾರು ಇದು ಮಾಡಕ್ ಬರೋದಿಲ್ಲ. ಒಂದು ವಾರಕ್ಕೆ ಒಂದ್ಸಲ, 15 ದಿವಸ, ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಕರೆದ್ರೆ ಅಟ್ಲೀಸ್ಟ್ ಇವರಿಗೂ ಒಂಥರ ಅವೇರ್ನೆಸ್ ಇರುತ್ತೆ.
ಇರ್ತದೆ, ಏನೇನಾಗತ್ತೆ.
ಈ ಪ್ರಿನ್ಸಿಪಲ್
ಪೇರೆಂಟ್ಸು ವಾರಕ್ಕೆ ಸಭೆ ಮಾಡ್ತಾ ಇಲ್ಲ.
ತಿಂಗಳಿಗೆ ಒಂದ್ಸಲ, 15 ದಿವಸ.
ಇಲ್ಲ ಸರ್, ನಾವು ಮೊನ್ನೆ ಅದ ಡಿಸೈಡ್ ಮಾಡಿದ್ದೀವಿ. ನಾವು ಸಂಜೆ ಎಲ್ಲ ಸೇರಿ ಒಂದು ಕಮಿಟಿ ಮಾಡಬೇಕು. ಬೇರೆ ಡಿಗ್ರಿ ಕಾಲೇಜ್ನಲ್ಲಿ ಎಲ್ಲ ಕಡೆ ದೇಶಪಾಂಡೆ ಸರ್ ಮಾಡಿದ್ದಾರೆ. ಇಲ್ಲಿ ಕಮಿಟಿ ಇಲ್ಲ, ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ.
ಮತ್ತೇನಾಗಿದೆ ಸರ್, ಕೆಲವೊಂದು ಈ RTI ಕಾರ್ಯಕರ್ತರು ಸಾಕೊಂಡಿದ್ದಾರೆ, ಚೆನ್ನಾಗಿ ಸಾಕೊಂಡಿದ್ದಾರೆ ಅವರಿಂದ.
ಸರ್, ಒಂದ್ minute.